ಕಂಪ್ನಿ ಸ್ಟಾರ್ಟ್ ಮಾಡಬೇಕಂತ ಅನಿಸಿದ್ದು 2000. ಸೊ ನಾನು ಎಜುಕೇಷನ್ಸ್ ಸ್ಟಾರ್ಟ್ ಮಾಡಿದ್ದೆ, ನನಗೆ ಬುದ್ಧಿ ಅಂತ ಬಂದಿದ್ದೆ ನನಗೆ 2002ರಿಂದ. ಅಲ್ಲಿ ತನಕ ನಾನು ಒಂದು ನನ್ನ ಬಿಸ್ನೆಸ್ ಆಸಕ್ತಿ ಇತ್ತು. ಯಾವ ಬಿಸ್ನೆಸ್ ಮಾಡಿದ್ರೆ ಏನಾಗುತ್ತೆ, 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 ಅದಕ್ಕೆ ಪರಿಸ್ಥಿತಿ ಸಂದರ್ಭಗಳು ಕೂಡ ಒಂದು ಟ್ಯಾಲಿ ಆಗಿ ಸ್ಟಾರ್ಟ್ ಆಯಿತು. ಸೊ ಹೀಗೆ 2020ರಲ್ಲಿ ಬೆನಕ ಗೋಲ್ಡ್ ಕಂಪ್ನಿ ಸ್ಟಾರ್ಟ್ ಮಾಡಿದೆ ನರಸೀಪುರ ಸರ್ಕಲಲ್ಲಿ. ಇವತ್ತು 4 ರಾಜ್ಯಗಳಲ್ಲಿ, ಅಂದರೆ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಕರ್ನಾಟಕದಲ್ಲಿ ನಾವು ಬ್ರಾಂಚ್ಗಳನ್ನ 35 ಬ್ರಾಂಚ್ಗಳನ್ನ ಓಪನ್ ಮಾಡಿದ್ದೀವಿ. ಇದರಲ್ಲಿ ಎಲ್ಲ ಬ್ರಾಂಚ್ಗಳು ಎಲ್ಲ ಸರ್ವೀಸಸ್ ಕೂಡ ಅವೈಲಬಿಲಿಟಿ ಇದೆ. ಇದರಿಂದ ಒಂದು ಖುಷಿಯಾದ ವಿಚಾರ ಏನು ಅಂದರೆ, ಇದು ತುಂಬ ನಾವು ಹೇಳೋದಲ್ಲ ಅವಾಗಲೇ 15 ವರ್ಷದಿಂದ ಪರಿಶ್ರಮ ಇವತ್ತು ಸಿಕ್ಕಿದೆ ಅನ್ನೋದಕ್ಕೆ ಇದೊಂದು ಮೇಜರ್ ಕಾರಣ. ಆಮೇಲೆ ಚಿತ್ತಾರದವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಇನ್ನೊಂದು ಏನಂದರೆ, ಇವತ್ತು ನೀವು ವಿಟಿ ನೋಡಿದ್ದು ನೋಡಿರ್ಬೋದು, ಮತ್ತು ಆ ಸ್ಕ್ರಿಪ್ಟ್ ನೋಡಿದ್ದು ನೋಡಿರ್ಬೋದು, ಪ್ರತಿಯೊಂದೂ ನನಗೆ ಸಹಕರಿಸಿದ್ದು ಮತ್ತು ಉತ್ತೇಜನ ಕೊಟ್ಟು ಇಲ್ಲ ಭರತ್ ಹೀಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದು ನಮ್ಮ ಶಿವ ಅವರು, ಆಮೇಲೆ ರಾಘವೇಂದ್ರ ಅವರು, ಮತ್ತು ನೀವು ಆಗಮಿಸಿದ್ದೀರ, ತುಂಬ ಖುಷಿ ಆಯಿತು. ಎಲ್ಲರೂ we are in a one boat. ಒಂದು ಮಾಧ್ಯಮ ಮಿತ್ರ ಆಗಿರಲಿ, ಒಂದು ಬೇರೆ ಸೇಲ್ಸ್ ಪರ್ಸನ್ ಆಗಿರಲಿ, ಮಾರ್ಕೆಟಿಂಗ್ ಆಗಿರಲಿ, ಏನೇ ಆಗಿರಲಿ, ನಾವು ಒಂದು ಬೋಟ್ ಇದೆ. ಆ ಬೋಟ್ ನೇಮೇ ಇಂಡಿಯಾ ಅಂತ. ಆ ಬೋಟ್ ಡ್ರೈವರ್ಗಳೇ ಪತ್ರಿಕಾ ಮಾಧ್ಯಮಗಳು. ನೀವೆಷ್ಟು ಚೆನ್ನಾಗೇ ಸಹಕರಿಸ್ತೀರಾ, ಎಷ್ಟು ಚೆನ್ನಾಗಿ ನೀವು ಕರ್ಕೊಂಡು ಹೋಗ್ತೀರಾ, ನಿಮ್ಮ ಮುಂದೆ ನಾವು ಬರ್ತೀವಿ. ತುಂಬ thank you.
Sir, 9 ನಿಮ್ಮ ಲಕ್ಕಿ ನಂಬರ್ ಸರ್. 9 18 ಅಂತ ಹೇಳ್ತಾ ಇದ್ರಿ.
ಇಲ್ಲ, ಯಾಕೆಂದರೆ 18 ಅನ್ನೋದು ನಂದು ಡೇಟ್ ಆಫ್ ಬರ್ತ್, 18 ಅನ್ನೋದು ನನ್ನ ಡೇಟ್ ಆಫ್ ಬರ್ತು. ಮತ್ತು ಕುರುಕ್ಷೇತ್ರ ಯುದ್ಧ ನಡೆದಿದ್ದು ಅದೇ ದಿವಸ, ಮತ್ತು ಮಹಾ ವೇದಗಳಿರೋದು 18, ಮತ್ತು ರಾಮಾಯಣ ನಡೆದಿದ್ದು 18.
18
ಇದೆಲ್ಲ ನೋಡ್ತಾ ಹೋದರೆ 18ರಲ್ಲಿ ಏನೋ ಒಂದಿದೆ ಅನ್ನೋದು 9 ಲಕ್ಕಿ ನಂಬರ್.
ಹೀಗಿದೆ ಹಂಗಾಗಿ
ಸರ್, ಅದು ಫ್ಯೂಚರ್ ಪ್ಲ್ಯಾನ್ ಏನು ಇಟ್ಕೊಂಡಿದ್ರು?
ಸರ್, ಫ್ಯೂಚರ್ ಬಗ್ಗೆ ತಮ್ಮ ನಾರ್ತ್ ಇಂಡಿಯಾಗೆ ಯಾವಾಗ ಎಂಟರ್ ಆಗ್ತಾ ಇದ್ದಾರೆ?
ಫ್ಯೂಚರ್ ಪ್ಲಾನ್ಸ್ ಸರ್, ನಾವು ಆಲ್ರೆಡಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಈ ದಿನಕ್ಕೋಸ್ಕರ ಕಾಯ್ತಾ ಇದ್ದೋ, ಈ ದಿನ ಮುಗೀತು. ಇನ್ನು ಮುಂದೆ ನಾನು ಮಾಡಿದ ಕೆಲಸ ಎಲ್ಲ ಮುಗೀತು. ಇನ್ನು ಮುಂದೆ ನಾವು ನಮ್ಮ ಜೊತೆಲಿರೋರು ಮಾಡೋ ಕೆಲಸ. ಇದನ್ನ ನೀವು ಹೇಗೆ ಪ್ರತಿ ಜನ ಮನೆ ಮನೆ ಬಾಗಿಲಿಗೂ ಮನೆ ಮನೆ ಹೇಗೆ ಕಳಿಸ್ತೀರಾ ಅನ್ನೋದು ಇನ್ನು ಮುಂದೆ ಮಾಧ್ಯಮ ಮಿತ್ರರು ಬಿಟ್ಟಿದ್ದು. ಅವರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿದೆ ನನಗೆ ಆಲ್ರೆಡಿ. ಸೊ ಇದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ರೀಚ್ ಮಾಡ್ಸೋಣ, ನಿಮ್ಮ ಸಹಕಾರಗಳು ನನಗೆ ಬೇಕು. So thank you,
Sir, wish you all the best, good luck for your every success.
thank you. Agenda ಒಂದೇ ಉದ್ದೇಶ, ಅದು ಒಳ್ಳೆತನ, ಒಳ್ಳೆಯರ ಹತ್ರ ಹೋಗ್ಲಿ, ಸದುಪಯೋಗ ಮಾಡ್ಕೊಳ್ಳಿ. ಪ್ರತಿಯೊಂದೂ ಒಂದು ಆಕಾಂಕ್ಷೆಗಳಿರುತ್ತೆ, ಅದೆಲ್ಲರಿಗೂ ಈಡೇರಲಿ ಅಂತ ಹೇಳಿ. So warmly thank you so much, thank you all, ಧನ್ಯವಾದಗಳು, thank you.